ಇದರ ನಂತರ ನಾವು ಮಾನಸಿಕ ಹೊಂದಾಣಿಕೆ ಹೇಗೆ ಪತಿ ಪತ್ನಿಯರ ಮಧ್ಯದಲ್ಲಿ ಅನ್ನೋಂಥ ವಿಷಯಕ್ಕೆ ನಾವು ಕಾಲಿಟ್ಟಿದ್ವಿ. ಅದನ್ನ ಒಂದು ಸ್ವಲ್ಪ ಇವತ್ತು ವಿಮರ್ಶೆ ಮಾಡೋಣ. ದೈಹಿಕ ಹೊಂದಾಣಿಕೆ ಅನ್ನುವಂಥದ್ದು ಏನಿದೆ ಅದು ಮಾನಸಿಕ ಹೊಂದಾಣಿಕೆಗೂ ಒಂದು ಕಾರಣ. ಹಾಗೇನೆ ಮಾನಸಿಕ ಹೊಂದಾಣಿಕೆ ಅನ್ನುವಂಥದ್ದು ದೈಹಿಕ ಹೊಂದಾಣಿಕೆಗೆ ಒಂದು ಮುಖ್ಯವಾದಂತಹ ಕಾರಣ. ಯಾಕೆಂತಂದ್ರೆ ಮನುಷ್ಯ ಆ ಪ್ರಾಣಿಯ ರೀತಿಯಲ್ಲಿ ಬದುಕಕ್ಕಾಗಲ್ಲ. ಅವನಿಗೆ ಬುದ್ಧಿ ಇದೆ, ವಿವೇಚನೆ ಇದೆ, ಅವನಿಗೆ ಚಿಂತನೆ ಇದೆ. ಆ ಚಿಂತನೆಗಳ ಆಧಾರದ ಮೇಲೇನೆ ಅವನ್ ಕೆಲ್ಸ ಮಾಡ್ತಾನೆ. ಅದ್ರಿಂದ ಕೇವಲ ದೇಹದ ಆಕರ್ಷಣೆ ಅಷ್ಟೇ ಎಲ್ಲವನ್ನು ಆಗಿ ಮುಗ್ಸತ್ತೆ, ಮಾಡಿ ಮುಗ್ಸತ್ತೆ, ತೃಪ್ತಿ ಸಿಗತ್ತೆ ಅನ್ನುವಂಥದ್ದಿಲ್ಲ. ಪತಿ ಪತ್ನಿಯರ ಮಧ್ಯೆ ಸ್ನೇಹ ಬರ್ಬೇಕು ಅಂತ ಹೇಳಿದ್ರೆ ದೈಹಿಕ ಸಂಬಂಧ ಚೆನ್ನಾಗಿರ್ಬೇಕು, ಅದರ ಜೊತೆ ಜೊತೆಗೆ ಮಾನಸಿಕ ಸಂಬಂಧವೂ ಕೂಡ ಚೆನ್ನಾಗಿ ಇರ್ತಾ ಹೋಗ್ಬೇಕು. ಈ ಮಾನಸಿಕ ಸಂಬಂಧ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ವೇದಗಳು ಏನು ಮಾರ್ಗದರ್ಶನ ಕೊಡುತ್ತೆ ಅಂತ ನಾವು ವಿಮರ್ಶೆ ಮಾಡ್ತಾ ಹೋದಾಗ ಒಂದು ನಮ್ಮ ಗಮನಕ್ಕೆ ಬರುವಂಥದ್ದು ಸಪ್ತಪದಿ ಅಂತ ಹೇಳಿ ನಾವು ಏನು ವಿಧಿಯನ್ನ ಇಟ್ಕೊಳ್ತೀವಿ, ಏಳು ಹೆಜ್ಜೆಗಳು, ಅದು ಪತಿ ಪತ್ನಿಯರನ್ನ ಬೆಸೆಯೋದಕ್ಕೆ ಇರುವಂತ ಏಳು ಹೆಜ್ಜೆಗಳು. ಎಲ್ಲ ಮುಖದಲ್ಲೂ ಗೃಹಸ್ಥರ ಏನೇನು ಕರ್ತವ್ಯ ಇದೆ ಅಥವಾ ಪತಿ ಪತ್ನಿಯರ ನಡುವೆ ಯಾವ್ಯಾವ ರೀತಿಯ ಸಂಬಂಧಗಳಿದೆ ಅದೆಲ್ಲದನ್ನು ಕೂಡ ಹೆಣೆದಿಟ್ಟಿರುವಂಥದ್ದು ಈ ಏಳು ಹೆಜ್ಜೆಗಳು. ಈ ಏಳು ಹೆಜ್ಜೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಹಿಂದೆ ನಾವು ಹೇಳಿದ್ವಿ. ಆದ್ರೆ ಈಗ ಅದನ್ನ ಆ ಒಂದೊಂದು ಹೆಜ್ಜೆಯೂ ಕೂಡ ಸಮಾಜಮುಖಿಯಾಗಿ ಹೇಗೆ ನಮ್ಗೆ ಕೆಲಸ ಮಾಡುತ್ತೋ ಅದೇ ತರ ಪತಿ ಪತ್ನಿಯರ ಸಂಬಂಧವನ್ನ, ಅನುಬಂಧವನ್ನ ಗಟ್ಟಿಗೊಳಿಸೋದಕ್ಕೂ ಕೂಡ ಆ ಏಳು ಹೆಜ್ಜೆಗಳ ಕೆಲಸ ಮಾಡುತ್ತೆ. ಅದ್ ಹೇಗೆ ಅನ್ನೋದನ್ನ ನಾವು ವಿಶ್ಲೇಷಣೆ ಮಾಡೋಣ. ಈ ಸಪ್ತಪದಿಯಲ್ಲಿ ಏನು ಏಳು ಹೆಜ್ಜೆಗಳನ್ನ ಹೇಳಿದ್ದಾರೆ, ಇದು ಆ ವೇದಗಳಲ್ಲಿ ಅದನ್ನ ಹೇಳಿದ್ದಾರೆ. ವೇದಗಳಲ್ಲಿ ಒಂದು ಮಾತಲ್ಲಿ ಹೇಳಿದ್ದಾರೆ, ಏನಪ್ಪಾ ಅಂತ ಹೇಳಿದ್ರೆ ಯುಜ್ಯಸ್ತೆ ಸಪ್ತಪದ ಸಖಾಸ್ಮಿ ಅನ್ನುವಂತ ಒಂದು ಮಾತು ವೇದ ಮಂತ್ರದಲ್ಲಿ ಬರುತ್ತೆ. ಅಂದ್ರೆ ನಾನು ನಿನ್ನ ಸ್ನೇಹಿತ ಅಥವಾ ಸ್ನೇಹಿತೆಯಾಗಿದ್ದೇನೆ. ಹೇಗೆ ಅಂತಂದ್ರೆ ಸಪ್ತಪದ, ನಿನ್ನೊಂದಿಗೆ ಏಳು ಹೆಜ್ಜೆಗಳನ್ನ ಇಟ್ಟು, ಅಂತಂದ್ರೆ ಏಳು ಕರ್ತವ್ಯಗಳನ್ನ ನಿನ್ನ ಜೊತೆ ಜೊತೆಗೆ ಮಾಡುತ್ತಾ ನಾನು ನಿನ್ನ ಸ್ನೇಹಿತ ಅಥವಾ ಸ್ನೇಹಿತೆ ಆಗಿದ್ದೇನೆ ಅಂತ ಹೇಳಿ ವೇದ ಮಂತ್ರದಲ್ಲಿ ಬರುವಂಥದ್ದು. ಅದರ ಹೆಚ್ಚಿನ ವಿವರಣೆಯನ್ನ ಆಶ್ವಲಾಯನ ಗೃಹ್ಯ ಸೂತ್ರದಲ್ಲಿ ನಾವು ನೋಡಬಹುದು. ಇವತ್ತು ವಿವಾಹದ ವಿಧಿಯಲ್ಲಿ ಏನು ನಾವು ಸಪ್ತಪದಿ ಅಂತ ಹೇಳಿ ಅಲ್ಲಿ ಒಂದೊಂದು ಹೆಜ್ಜೆಗೂ ಕೆಲವೊಂದು ಮಂತ್ರಗಳನ್ನ ಹೇಳ್ತೀವಿ, ಅದು ಗೃಹ್ಯ ಸೂತ್ರದಲ್ಲಿ ಇರುವಂತಹ ವಿವರಣೆ. ಆದ್ರೆ ಅದ್ರ ಮೂಲ ಎಲ್ಲಿದೆ ಅಂತಂದ್ರೆ ವೇದಗಳಲ್ಲೇ ಇದೆ. ವೇದಗಳಲ್ಲಿ ಆ ಏಳು ಹೆಜ್ಜೆಗಳ ಪ್ರಸ್ತಾಪವನ್ನ ಮಾಡಿದ್ದಾರೆ. ಆ ಏಳು ಹೆಜ್ಜೆಗಳನ್ನ ಇಟ್ಟು ನಾನು ನಿನ್ನ ಸ್ನೇಹಿತ ಅಥವಾ ಸ್ನೇಹಿತೆ ಆಗ್ತೀನಿ ಅನ್ನುವಂತ ಒಂದು ಸಂಕಲ್ಪ ವೇದ ಮಂತ್ರದಲ್ಲಿ ನಮ್ಗೆ ಸಿಗತ್ತೆ. ಆದ್ರೆ ಎಕ್ಸ್ಪ್ಲನೇಷನ್ ಏನು ಆಶ್ವಲಾಯನ ಗೃಹ್ಯ ಸೂತ್ರದಲ್ಲಿ ತಗೊಂಡಿದ್ದಾರೆ ಅಂದ್ರೆ ಆ ಏಳು ಹೆಜ್ಜೆ ಯಾವುದು ಅನ್ನೋದನ್ನ ಅವರು ವಿವರಿಸಿ ಏನ್ ಹೇಳಿದ್ದಾರೆ ಅದನ್ನ ನಾವು ನೋಡ್ತಾ ಹೋದ ಹಾಗೆ ಒಂದು ಪತಿ ಪತ್ನಿಯರ ಸಂಬಂಧ ಗಟ್ಟಿ ಆಗ್ಬೇಕು ಅಂದ್ರೆ ಏನೆಲ್ಲ ಬೇಕು ಅಂತ ನಮಗನ್ಸತ್ತೋ ಅದೆಲ್ಲವೂ ಕೂಡ ಆ ಏಳು ಹೆಜ್ಜೆಗಳಲ್ಲಿ ಅಡಕ ಆಗಿದೆ. ಏಳು ಹೆಜ್ಜೆಗಳಲ್ಲಿ ನಾವು ಅದನ್ನ ಸೇರಿಸಿ ನಾವು ಅರ್ಥ ಮಾಡ್ಕೊಳ್ಬಹುದು.
ಅದನ್ನ ನಾವು ಇನ್ ಮುಂದೆ ಅರ್ಥ ಮಾಡ್ಕೊಳ್ಳೋಣ. ಅದಕ್ ಮುಂಚೆ ಒಂದು ಮಂತ್ರ ಈಗಾಗ್ಲೇ ಹೇಳಿದ್ವಿ ನಾವು, ಸಮಂಜಂತು ವಿಶ್ವೇ ದೇವಾಹ ಅಂತ ಹೇಳಿ. ಆ ಮಂತ್ರದಲ್ಲಿ ಇರುವಂತ ಇನ್ನೊಂದೆರಡು ವಿಷಯಗಳನ್ನ ನಾವು ಮೊದಲನೇದಾಗಿ ಚರ್ಚೆ ಮಾಡೋಣ. ಯಾಕೆಂದ್ರೆ ಬೇರೆ ಬೇರೆ ಮುಖಗಳಲ್ಲಿ ಪತಿ ಪತ್ನಿಯರ ಸಂಬಂಧ ಇದ್ರೂ ಕೂಡ ಮೂಲತಃ ಒಂದು ವಿವಾಹ ಅಂತ ಆದಾಗ ಮುಖ್ಯವಾಗಿ ಅವ್ರು ಅಚೀವ್ ಮಾಡ್ಬೇಕಾಗಿರೋದು ಯಾವ್ದನ್ನ, ಯಾವ ಭಾವನೆಗಳನ್ನ ಅವರು ತಂದ್ಕೊಳ್ಬೇಕು ಮಾನಸಿಕ ಹೊಂದಾಣಿಕೆಗೆ ಅನ್ನೋದಕ್ಕೆ ಇರುವಂತ ಮಂತ್ರ ಇದು. ಈ ಮಂತ್ರ ಎಲ್ಲೆಲ್ಲಿ ವಿವಾಹ ಅನ್ನುವಂಥದ್ದು ಬರುತ್ತೋ ಅಲ್ಲೆಲ್ಲ ಮತ್ತೆ ಮತ್ತೆ ನಾವ್ ಈ ಮಂತ್ರವನ್ನ ಸ್ಮರಿಸ್ಕೊಂಡಿದೀವಿ. ಅಷ್ಟಾದ್ರೂ ಕೂಡ ಮಂತ್ರದ ಆಳ ವಿಸ್ತಾರ ಕೊನೆ ಮುಟ್ಟುವಂಥದ್ದಲ್ಲ. ನಾವ್ ಎಷ್ಟು ಸರ್ತಿ ಅದನ್ನ ಸ್ಮರಿಸ್ಕೊಳ್ತೀವೋ ಅಷ್ಟಷ್ಟು ನಮ್ಗೆ ನಮ್ಮ ಒಂದು ವೈವಾಹಿಕ ಜೀವನಕ್ಕೆ ಹೊಸ ಹೊಸ ಮಾರ್ಗದರ್ಶನವನ್ನ, ಹೊಸ ಹೊಸ ಹೊಳಹುಗಳನ್ನ ಆ ಮಂತ್ರ ನಮ್ಗೆ ಕೊಡ್ತಾ ಹೋಗ್ತಾ ಇದೆ. ವಿವಾಹದ ವಿಧಿಯಲ್ಲೂ ಕೂಡ ಮೊದಲು ಹೇಳುವಂತ ಮಂತ್ರ ಅದೇನೆ, ಸಮಂಜಂತು ವಿಶ್ವೇ ದೇವಾಹ ಸಮಾಪೋ ಹೃದಯಾನಿನೌ ಸಮ್ಮಾತರಿಶ್ವ ಸಂಧಾತ ಸಮುದೇಷ್ಟ್ರಿ ದಧಾತುನೌ ಅನ್ನುವಂತಹ ಮಂತ್ರ. ಇದನ್ನ ಪರಸ್ಪರ ಇಬ್ರು ಕೂಡ ಹೇಳಿ ಸಮಾಜದ ಮುಂದೆ ನಾವು ಇನ್ ಮುಂದೆ ನಾವು ಒಟ್ಟಿಗೆ ಬಾಳ್ತಾ ಇದೀವಿ ಅನ್ನುವಂತ ಒಂದು ಸಂಕಲ್ಪವನ್ನ ಮಾಡ್ತಾರೆ. ಹಾಗಾಗಿ ಒಟ್ಟು ವಿವಾಹ ಸಂಸ್ಕಾರ ಏನಿದೆ, ವಿವಾಹ ಅನ್ನುವಂಥದ್ದು ಏನಿದೆ, ಅದರ ಒಟ್ಟು ಸಾರ ಇರುವಂತದ್ದೇ ಈ ಮಂತ್ರದಲ್ಲಿ. ನಾವು ಮತ್ತೆ ಮತ್ತೆ ಆ ಮಂತ್ರವನ್ನ ಎಷ್ಟು ಮನನ ಮಾಡ್ತೀವೋ, ಅದ್ರ ಅರ್ಥವನ್ನ ನಾವ್ ಎಷ್ಟು ಆಳಕ್ಕಿಳಿದು ಅರ್ಥ ಮಾಡ್ಕೊಳ್ತಾ ಹೋಗ್ತೀವೋ ಅಷ್ಟಷ್ಟು ಕೂಡ ಅದು ನಮ್ಗೆ ವಿವಾಹದ ಒಂದು ಜೀವನಕ್ಕೆ, ವೈವಾಹಿಕ ಜೀವನಕ್ಕೆ ನಮ್ಗೆ ಹೆಚ್ಚು ಹೆಚ್ಚು ಮಾರ್ಗದರ್ಶನ ಕೊಡ್ತಾನೇ ಹೋಗುತ್ತೆ. ಈಗ ಪತಿ ಪತ್ನಿಯರ ಮಾನಸಿಕ ಸಂಬಂಧ ಹೇಗಿರ್ಬೇಕು ಅಂತ ಹೇಳ್ಬೇಕಾದ್ರೆ ಮೊದ್ಲು ಏನ್ ಅವ್ರು ಅಳವಡಿಸ್ಕೊಳ್ಬೇಕು ಅನ್ನೋಂಥದ್ದನ್ನ ಈ ಮಂತ್ರ ನಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಸಮಂಜಂತು ವಿಶ್ವೇ ದೇವಾಹ ಅಂದ್ರೆ ಎಲ್ಲ ವಿದ್ವಜ್ಜನರೆಲ್ಲ ಯಾರು ಇಲ್ಲಿ ನೆರೆದಿದ್ದೀರಾ ನೀವೆಲ್ರೂ ಕೂಡ ಅರ್ಥ ಮಾಡ್ಕೊಳ್ಳಿ. ಸಮಾಪಹ ಹೃದಯಾನಿನೌ, ನಮ್ಮ ಹೃದಯಗಳು ನಮ್ಮ ಮನಸ್ಸುಗಳು ಆಪಹ ಸಂ ನೀರಿನಂತೆ ಒಂದುಗೂಡಲಿವೆ, ನಾವು ಅದನ್ನ ಒಂದುಗೂಡಿಸ್ಕೊಳ್ತೀವಿ ಅನ್ನೋಂಥದ್ದು ಅದರ ಒಂದು ಸಾಮಾನ್ಯ ಅರ್ಥ. ಅಲ್ಲಿರುವಂತ ಪದಗಳ ಧಾತುವನ್ನ ನಾವು ನೋಡ್ತಾ ಹೋದ್ರೆ ಇನ್ನಷ್ಟು ನಮ್ಗೆ ಹೆಚ್ಚಿನ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಅಲ್ಲಿ ಎರಡು ಪದನ ನಾವು ಕಾಣ್ತೀವಿ. ಒಂದು ಆಪಹ ಅಂತ ಹೇಳಿ, ಆಪಹ ಸಂ ಅಂತಂದ್ರೆ ನೀರಿನಂತೆ, ನೀರಿನಂತೆ ನಮ್ಮ ಹೃದಯಗಳು ಒಂದಾಗುತ್ತವೆ, ಒಂದಾಗ್ಲಿ ಅಂತ ಹೇಳಿ. ಯಾಕೆ ನೀರನ್ನ ಹೇಳಿದ್ದಾರೆ ಇಲ್ಲಿ ಅಂತಂದ್ರೆ, ನೀರು ಎರಡು ನೀರು ಒಂದಾದ್ರೆ ಅದೆರಡು ಎಷ್ಟ್ರ ಮಟ್ಟಕ್ಕೆ ಬೆರೆತ್ ಹೋಗತ್ತೆ ಅಂತಂದ್ರೆ ಎರಡರ ಮಧ್ಯದಲ್ಲಿ ವ್ಯತ್ಯಾಸ ನಮ್ಗೆ ಗೊತ್ತಾಗಲ್ಲ, ಅಷ್ಟ್ರ ಮಟ್ಟಿಗೆ ಬೆರೆತ್ ಹೋಗತ್ತೆ. ಹಾಗಾಗಿನೇ ಅಲ್ಲಿ ಆಪಹ ನೀರಿನಂತೆ ಅಂತ ಹೇಳಿರುವಂಥದ್ದು.
ಹಾಗೆ ಎರಡು ವ್ಯಕ್ತಿಗಳು ಎಲ್ಲೋ ಇದ್ದಂಥವ್ರು ಒಂದಾಗ್ಬೇಕಾದ್ರೆ ಅದು ಕೊನೆಯ ಗುರಿ. ಏನು, ನೀರಿನಂತೆ ಒಂದಾಗ್ಬೇಕು ಅನ್ನುವಂಥದ್ದು ಕೊನೆಯ ಗುರಿ. ಒಂದು ದಿನಕ್ಕೆ ಅಥವಾ ಮಂತ್ರನ ಹೇಳಿದ ತಕ್ಷಣ ಆಗುವಂಥದ್ದಲ್ಲ ಅದು. ನಿಧ ನಿಧಾನವಾಗಿ ಇಬ್ಬರ ವ್ಯಕ್ತಿತ್ವಗಳನ್ನ ಹೊಂದ್ಕೊಳ್ ಹೊಂದ ಹೊಂದಾಣಿಕೆ ಮಾಡ್ಕೊಳ್ತಾ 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 ಕೊನೆಗೆ ಅವರಿಬ್ರ ಮಧ್ಯದ ಹೊಂದಾಣಿಕೆ ಹೇಗಿರತ್ತೆ ಅಂತಂದ್ರೆ, ಇವ್ರಿಗೂ ಅವ್ರಿಗೂ ಜಾಸ್ತಿ ವ್ಯತ್ಯಾಸ ಇಲ್ಲದೆ ಒಂದೇ ಮನೋಭಾವಗಳನ್ನ ಒಂದೇ ಗುರಿಯನ್ನ ಹೊಂದಿ ಜೊತೆ ಜೊತೆಗೆ ಹೋಗುವಂತಹ ಒಂದು ಬಾಳ್ವೆಯನ್ನ ಅವ್ರು ನಡೆಸ್ತಾರೆ. ಆದ್ರೆ ಇದಕ್ಕೆ ಕ್ರಮಿಸ್ಬೇಕಾದಂತಹ ದಾರಿ ಇದೆಯಲ್ಲ, ಅದು ಸಾಕಷ್ಟು ಆ ಸಮಯವನ್ನು ತಗೊಳತ್ತೆ, ಸಾಕಷ್ಟು ಪ್ರಯತ್ನವನ್ನು ತಗೊಳತ್ತೆ, ಎರಡನ್ನೂ ಕೂಡ ತಗೊಳತ್ತೆ. ಹೇಗೆ ಈ ಹಾದಿಯನ್ನ ಸವಸ್ಬೇಕು ಅನ್ನೋದಕ್ಕೆ ಉತ್ತರ ಕೂಡ ಅದೇ ಪದದಲ್ಲಿದೆ, ಆಪಹ ಅನ್ನುವಂಥ ಪದದಲ್ಲೇನೆ ಇದೆ. ನೀರಿನ ರೀತಿ ಒಂದ್ ಮಾಡ್ಕೊಳ್ಬೇಕು ಅಂತಾನು ಅದೇ ಪದ ಹೇಳ್ತಿದೆ, ಹೇಗೆ ಒಂದ್ ಮಾಡ್ಕೋಬೇಕು ಅನ್ನೋದನ್ನು ಅದೇ ಪದ ಹೇಳ್ತಾ ಇದೆ. ಏನ್ ಹೇಳ್ತಾ ಇದೆ ಅಂತಂದ್ರೆ, ಆಪಹ ಅನ್ನೋದಕ್ಕೆ ರೂಢಿಯ ಅರ್ಥ ನೀರು ಅಂತ ಆದ್ರೂ ಕೂಡ ಅದರ ಧಾತುವಿನ ಅರ್ಥ ವಿಶಾಲತೆ ಅಂತ ಹೇಳಿ. ನೀರು ಕೂಡ ಅಷ್ಟೇ, ನಾವೆಲ್ಲಾದ್ರೂ ನೀರನ್ನ ಹಾಕಿದ್ರೆ ಅದೇನಾಗತ್ತೆ, ಹರಡತ್ತೆ. ಹರಡುವಂತಹ ಒಂದು ಗುಣ ನೀರಿಗಿದೆ. ನಾ ಹಾಕದಲ್ಲೇ ಅಲ್ಲೇ ಇರಲ್ಲ ನೀರು, ಹಾಕಿದ ತಕ್ಷಣ ಅದೇನಾಗುತ್ತೆ, ಹರಡ್ತಾ ಹರಿತಾ ಮುಂದೆ ಮುಂದಕ್ಕೆ ಹೋಗತ್ತೆ. ಹಾಗಾಗಿನೇ ಅದಕ್ಕೂ ಕೂಡ ಆಪಹ ಅಂತ ಕರೆದಿರುವಂಥದ್ದು. ವ್ಯಾಪ್ತಿ, ವ್ಯಾಪಿಸಿಕೊಳ್ಳುವ ಗುಣ ಯಾವ್ದ್ರಲ್ಲಿದೆಯೋ ಅದನ್ನ ಆಪಹ ಅಂತ ಕರೆದಿದ್ದಾರೆ. ಹಾಗೇನೆ ನಾವು ಒಂದು ಸಂಬಂಧವನ್ನ ಗಟ್ಟಿಗೊಳಿಸ್ಕೊಳ್ಬೇಕು, ಪತಿ ಪತ್ನಿಯರ ಸಂಬಂಧವನ್ನ ಗಟ್ಟಿಗೊಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಇರುವಂತ ದಾರಿನೂ ಅದೇ. ಏನು ಅಂತಂದ್ರೆ ವ್ಯಾಪ್ತಿ, ವಿಶಾಲವಾಗಿ ಹರಡಿಕೊಳ್ಳುವುದು ಅಂತ ಅರ್ಥ. ನಾವು ವಿವಾಹ ಅನ್ನುವಂಥ ಚೌಕಟ್ಟಿಗೆ ಬರೋವರೆಗೂ ಏನಾಗಿರುತ್ತೆ ಅಂತಂದ್ರೆ, ನಾನು ನಾನು ಅಂತ ಹೇಳಿ ನಾವು ಒಬ್ರೇ ಇರ್ತೀವಿ. ಆದ್ರೆ ಯಾವಾಗ ನಾವು ವಿವಾಹದ ಚೌಕಟ್ಟಿಗೆ ಒಳಪಡ್ತೀವಿ, ಅವಾಗ ನಾನು ಇಂದ ನಾವಿಬ್ರು ಅನ್ನೋದಕ್ಕೆ ನಾವೇನ್ ಮಾಡ್ಬೇಕು, ವ್ಯಾಪ್ತಿಯನ್ನ ನಾವು ಹೆಚ್ಚು ಮಾಡ್ಕೊಳ್ಬೇಕಾಗತ್ತೆ. ಕೇವಲ ನಾವಿಬ್ರು ಅಂತ ಅಷ್ಟೇ ಅಲ್ಲ, ನಾವಿಬ್ರು ಜೊತೆಗೆ ನಮ್ಮ ಮಕ್ಕಳು ಮತ್ತು ನಮ್ಮ ಕುಟುಂಬ, ಇದೆಲ್ಲದಕ್ಕೂ ಕೂಡ ಆ ನನ್ನದು ಅನ್ನುವಂತಹ ಭಾವನೆ ಏನಿದೆಯಲ್ಲ ಅದು ಹರಡಬೇಕಾಗತ್ತೆ. ಹಾಗಾಗಿನೇ ಆಪಹ ಅಂತ ಹೇಳಿರೋದು, ವೈಶಾಲ್ಯತೆ ಅಂತ, ಹೃದಯ ವೈಶಾಲ್ಯತೆ. ನಾನ್ ಮಾತ್ರ ಇದ್ದಂತ ಜಾಗದಲ್ಲಿ ಈಗ ಏನಾಗತ್ತೆ, ನನ್ನ ಕುಟುಂಬ ಅಂತ ಹೇಳಿ ನಾವೇನು ನಾವು ಹುಟ್ಟಿನಿಂದ ನಮ್ ಕುಟುಂಬ ಮಾಡ್ಕೊಂಡ್ ಬಂದಿರ್ತೀವಿ, ಅದು ನಮ್ಗೆ ಬಾಲ್ಯದಿಂದ ಬಂದಿದೆ. ಮತ್ತೆ ಅದು ಇನ್ಸ್ಟಿಂಕ್ಟ್ ಕೂಡಾನು ಹೌದು. ನನ್ನ ತಂದೆ ತಾಯಿ ಅನ್ನುವಂಥದ್ದು ಒಂದು ಇನ್ಸ್ಟಿಂಕ್ಟ್, ಆ ಕಾರಣಕ್ಕೆ ಬಂದ್ಬಿಟ್ಟಿರತ್ತೆ, ಸುಲಭ ಅದು. ಮತ್ತು ಬಾಲ್ಯದಿಂದ ಸಂಸ್ಕಾರ ರೂಪದಲ್ಲಿ ಇವ್ರು ನನ್ನವರು, ಅವರಲ್ಲಿ ಏನು ತಪ್ಪು ಸರಿ ಇದ್ರು, ಅವರಿಂದ ನಮ್ಮ ಮಧ್ಯೆ ಅವ್ರ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಅದನ್ನ ಕ್ಷಮಿಸಿ ಇವ್ರು ನಮ್ಮವ್ರು ಅಂತ ನಾವು ಸುಲಭ ಅನ್ಕೊಂಡ್ಬಿಡ್ತೀವಿ. ಆದ್ರೆ ಯಾವಾಗ ಒಂದು ವಿವಾಹ ಸಂಬಂಧ ಬರುತ್ತೆ, ಹೊಸ ಕುಟುಂಬದ ಜೊತೆ ಜೋಡಿಸ್ಕೊಳ್ಳೋದು ಅನ್ನುವಂಥದ್ದು ಬರುತ್ತೆ, ಅವಾಗ ಇದೆಲ್ಲಾನು ಕೂಡ ನಮ್ಗೆ ಅಡ್ಡಿ ಆಗ್ತಾ ಹೋಗುತ್ತೆ. ಆದ್ರೆ ಅಡ್ಡಿ ನಿವಾರಣೆ ಆಗ್ಬೇಕು ಅಂತಂದ್ರೆ ಆಪಹ, ಹೃದಯ ವೈಶಾಲ್ಯತೆ, ವಿಶಾಲತೆಯನ್ನ ನನ್ನಲ್ಲಿ ನಾನು ತಗೊಳ್ಳೋ ಅಂಥದ್ದು ಮೊದಲನೆಯ ಒಂದು ಹೆಜ್ಜೆ.
ಇದನ್ನ ಇನ್ನೊಂಚೂರು ವಿವರವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಆ ನಾನು ಅನ್ನುವಂತಹ ಭಾವನೆ ಏನಿದೆ ಅದನ್ನ ಅಹಂಕಾರ ಅಂತ ಹೇಳಿ ಕರಿತೀವಿ. ಅಹಂಕಾರ ಅಂತಂದ್ರೆ ಇವತ್ತು ನಮ್ಮ ಕನ್ನಡದಲ್ಲಿ ಅದು ನೆಗೆಟಿವ್ ಅರ್ಥದಲ್ಲಿದೆ. ಅಹಂಕಾರ ಅಂತಂದ್ರೆ ಇವ್ರಿಗೇನೋ ಭಾರಿ ಈಗೋ ಜಾಸ್ತಿ ಇದೆ ಇವ್ರಿಗೆ, ಇವ್ರೇನಪ್ಪ ಈ ತರ ಮಾತಾಡ್ತಾರೆ, ಈ ಒಂದು ಅರ್ಥದಲ್ಲಿದೆ. ಆದ್ರೆ ಅಹಂಕಾರ ಅಂತಂದ್ರೆ ನಾನು ನನ್ನದು ಅಂತ ಅರ್ಥ. ಅಹಂ ಅಂತಂದ್ರೆ ನಾನು, ನಾನು ಅನ್ನುವಂತಹ ಒಂದು ಮನೋಭಾವ. ಈ ಮನೋಭಾವವನ್ನ ಏನ್ ಮಾಡ್ಬೇಕು, ಅಹಂಕಾರವನ್ನ ಏನ್ ಮಾಡ್ಬೇಕು, ಇಬ್ರು ಕೂಡ ಒಂದುಗೂಡಿಸ್ಕೊಳ್ತಾ ಹೋಗ್ಬೇಕು. ನನ್ನ ಯಾವ್ದೋ ಒಂದು ಚಿಂತನೆ ಇದೆ, ಅಥವಾ ನನ್ನ ಯಾವ್ದೋ ಒಂದು ದೌರ್ಬಲ್ಯ ಇದೆ, ನನ್ನ ಯಾವ್ದೋ ಒಂದು ರೂಢಿಗಳಿದೆ, ಅಭ್ಯಾಸ ಇದೆ. ಹಾಗೆ ಈಗೇನಾಗತ್ತೆ, ಇನ್ನೊಂದು ವ್ಯಕ್ತಿಯ ರೂಢಿ, ಇನ್ನೊಂದು ವ್ಯಕ್ತಿಯ ಚಿಂತನಾ ಶೈಲಿ, ಇನ್ನೊಂದು ವ್ಯಕ್ತಿಯ ರೀತಿ ನೀತಿ ಎಲ್ಲ ಇರುತ್ತೆ. ಅದ್ ಎರಡನ್ನೂ ಕೂಡ ನಾವು ಇವಾಗ ಒಂದು ಅಂತ ತಗೊಂಡಾಗ ಅಲ್ಲಿ ಸಾಕಷ್ಟು ಘರ್ಷಣೆಗಳು ಬರ್ತಾ ಹೋಗುತ್ತೆ. ಒಬ್ರಿಗೆ ಬೆಳಗ್ಗೆ ಬೇಗ ಎದ್ದ ಅಭ್ಯಾಸ, ಒಬ್ರಿಗೆ ರಾತ್ರಿ ಲೇಟ್ ಆಗಿ ಮಲ್ಕೊಂಡು ಅಭ್ಯಾಸ. ಈಗ ಏನಾಗತ್ತೆ, ಒಂದ್ ಸಂಸಾರ ಅಂತ ಮಾಡಕ್ ಬಂದ ತಕ್ಷಣ ಅಲ್ಲಿ ಘರ್ಷಣೆ ಶುರು. ಇವರ ದಿನಚರಿ ಅವ್ರಿಗೆ ಹೊಂದಾಣಿಕೆ ಆಗಲ್ಲ, ಅವರ ದಿನಚರಿ ಇವ್ರಿಗೆ ಹೊಂದಾಣಿಕೆ ಆಗಲ್ಲ. ಒಬ್ರಿಗೆ ಖಾರ ಖಾರವಾದ ಅಡ್ಗೆ ತಿಂದ ಅಭ್ಯಾಸ, ಒಬ್ರಿಗೆ ಸಪ್ಪೆ ತಿಂದ ಅಭ್ಯಾಸ. ಇವಾಗ ಅಡ್ಗೆ ಮಾಡ್ದಾಗ ಏನಾಗತ್ತೆ, ಇವ್ರು ಮಾಡಿದ್ ಅವ್ರಿಗೆ ರುಚಿ ಅನ್ಸಲ್ಲ, ಅವ್ರು ಮಾಡಿದ್ ಇವ್ರಿಗೆ ತಿನ್ನಕ್ಕಾಗಲ್ಲ. ಈ ರೀತಿಯ ಸಣ್ಣ ಸಣ್ಣ ವಿಷಯಗಳೇನೇನೆ ಸ ಸಮಾಜದಲ್ಲಿ ಆ ಸಂಸಾರದಲ್ಲಿ ಸಾಕಷ್ಟು ಒಡಕನ್ನ ಉಂಟು ಮಾಡಿರುವಂತದ್ದಿದೆ. ಯಾಕೆ ಸಣ್ಣ ಸಣ್ಣ ವಿಷಯಗಳು ಒಡಕು ಉಂಟು ಮಾಡತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಾವ್ ಅದನ್ನ ಇಬ್ರೂ ಒಂದು, ಅವರ ರೂಢಿ ಏನಿದೆ ಅದನ್ನು ನಮ್ಮ ರೂಢಿಗಳೇನಿದೆ ಅದನ್ನು ಕೂಡ ಬೆಸೆದು ಸಂಸಾರ ಮಾಡ್ಬೇಕು ಅನ್ನುವಂತಹ ಮನೋಭಾವ ಎರಡೂ ಕಡೆ ಇರಲ್ಲ, ಅಥವಾ ಯಾವ್ದೋ ಒಂದು ಕಡೆ ಅಂತೂ ಇರೋದೇ ಇಲ್ಲ. ಹಾಗಾಗಿ ಈ ಸಮಸ್ಯೆ ಉಂಟಾಗತ್ತೆ. ಇದಾಗ್ಬಾರ್ದಂತ ಹೇಳಿದ್ರೆ ಅವಾಗ ಎರಡೂ ಕಡೆ ಇರೋದನ್ನ ಬೆಸೆಯುವಂತಹ ಒಂದು ಪ್ರಯತ್ನವನ್ನ ಮಾಡ್ಬೇಕು. ಬೆಸೆಯೋದ್ ಹೇಗೆ? ಅವ್ರ ರೂಢಿ ಅವ್ರಿಗಿರುತ್ತೆ, ನಮ್ ರೂಢಿ ನಮ್ಗಿರತ್ತೆ. ಬೆಸೆಯೋದ್ ಹೇಗೆ ಅಂತಂದಾಗ ಅದಕ್ಕೆ ಒಂದು ಸಾಮಾನ್ಯವಾದಂತಹ ಒಂದು ಅಂಶವನ್ನ ನಾವ್ ಯಾವತ್ತೂ ಕೂಡ ತಿಳ್ಕೋಬೇಕು. ಅದು ಮನುಷ್ಯ ಜೀವನದ ಒಂದು ಬೇಸಿಕ್ ಬೇಸಿಕ್ ಅಂಶ. ಅದು ಏನು ಅಂದ್ರೆ ಸರಿಯಾದದನ್ನ ಅಳವಡಿಸ್ಕೊಳ್ಳೋದು, ತಪ್ಪಾಗಿರೋದನ್ನ ದೂರ ಇಡುವಂಥದ್ದು ಅನ್ನೋಂಥ ಒಂದ್ ಅಂಶ. ಯಾವುದು ಸರಿಯಾದ ಚಿಂತನೆಯೋ ಅದನ್ನ ನಾವು ಅಳವಡಿಸ್ಕೊಳ್ತಾ ಹೋಗ್ಬೇಕು. ಇಷ್ಟು ವರ್ಷಗಳ ನನ್ನ ಅಭ್ಯಾಸ ಬೇರೆ ಇರ್ಬೋದು, ನನ್ನ ರೂಢಿ ಬೇರೆ ಇರ್ಬೋದು. ಆದ್ರೆ ನನ್ನ ಬಾಳ ಸಂಗತಿ ಈಗ ಯಾರ್ ಜೊತೆಲ್ ಬರ್ತಾ ಇದ್ದಾರೆ ಅವರ ರೂಢಿ ನಂದಕ್ಕಿಂತ ಉತ್ತಮವಾಗಿತ್ತು ಅಂತ ಹೇಳಿದ್ರೆ, ನಂದಕ್ಕಿಂತ ಆರೋಗ್ಯಕರವಾಗಿತ್ತು ಅಂತ ಹೇಳಿದ್ರೆ ಅದನ್ನ ಒಂದು ಮಾಡುವಂಥದ್ದು ನಾವು ನಮ್ಮ ಅಹಂಕಾರವನ್ನ ಬದಿಗಿಟ್ಟು ಒಂದು ಮಾಡ್ಬೇಕು. ಅದು ನಮ್ ಕರ್ತವ್ಯ. ನಮ್ಗೆ ತೊಡಕಾಗೋದಿಲ್ಲೇನೇನೆ. ಸಾಮಾನ್ಯ ಇವತ್ತು ನಮ್ಗೆ ರೂಢಿಯಲ್ಲಿರುವಂತ ಪದ್ಧತಿ ಏನು ಅಂತಂದ್ರೆ, ಹೆಣ್ಣು ಇನ್ನೊಂದು ಮನೆಗ್ ಹೋಗ್ತಾಳೆ. ಇನ್ನೊಂದು ಮನೆಗ್ ಹೋದಾಗ ಆ ಮನೆಯವರ ಒಂದು ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅಂತಂದ್ರೆ, ನಮ್ಮ ಮನೆಯ ರೀತಿ ನೀತಿ, ನಮ್ಮ ಮನೆಯ ಪದ್ಧತಿಯನ್ನ ಈ ಹುಡುಗಿ ಅಳವಡಿಸ್ಕೊಳ್ಬೇಕು, ಎಲ್ಲಾ ತರದಲ್ಲೂ ಇವಳು ಅದನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಇರುತ್ತೆ. ಹಾಗೆ ಅವಳಿಗೆ ತಾನು ಬೆಳೆದ್ ಬಂದಂತ ಪರಿಸ್ಥಿತಿ ಏನಿದೆ, ಪರಿಸರ ಏನಿದೆ, ಅದ್ರ ಬಗ್ಗೆ ಹೆಮ್ಮೆ ಅಥವಾ ಆ ರೂಢಿಗಳು ನನಗೆ ಬೇಕು ಅನ್ನುವಂಥ ಒಂದ್ ಮನೋಭಾವ, ಅವಳ ಒಂದು ಮನಸ್ಥಿತಿ ಎಲ್ಲವೂ ಇರುತ್ತೆ.
ಈಗ ಆ ಮನೆ ರೀತಿ ನೀತಿಗಳನ್ನ ನೀನ್ ಹೊಂದಿಸ್ಕೊಂಡ್ಬಿಡು ಅಂತ ಒಂದ್ ಹುಡುಗಿಗ್ ಹೇಳ್ದಾಗ ಏನಾಗುತ್ತೆ, ಅವಳಗ್ ಅದನ್ನ ಪೂರ್ತಿಯಾಗಿ ಹೊಂದಿಸ್ಕೊಳಕ್ ಆಗಲ್ಲ, ಹೊಂದಿಸ್ಕೊಳ್ದೆ ಇರಕ್ಕೂ ಆಗಲ್ಲ. ಯಾಕೆ ಅಂತಂದ್ರೆ ಸಂಸಾರ ಮಾಡ್ಬೇಕು, ಆ ಮನೆಯಲ್ಲೇ ಎಲ್ರ ಜೊತೆ ಬದುಕ್ಬೇಕು. ಅಥವಾ ಅವಳು ಎಲ್ಲಿ ಹೊಂದಿಸ್ಕೊಳಲ್ಲ, ಹೊಂದಿಸ್ಕೊಳ್ದೆ ಇದ್ದಂತ ಸಂದರ್ಭದಲ್ಲಿ ಅವಳಿಗೇನಾಗತ್ತೆ, ಮನೆಯಲ್ಲಿ ಕೊಂಕು ಮಾತುಗಳಿರ್ಬೋದು, ಜಗಳಗಳಿರ್ಬೋದು, ಇದನ್ನೆಲ್ಲ ಕೇಳ್ಬೇಕಾದಂತ ಪರಿಸ್ಥಿತಿ ಬರುತ್ತೆ. ಅವಳ ರೂಢಿಗಳನ್ನು ಅವಳ ಪಕ್ಕಕ್ಕಿಡ್ಲಿ, ನಮ್ಮ ಮನೆಗೆ ಹೊಂದ್ಕೊಳ್ಳಿ ಅನ್ನುವಂತ ಒಂದು ಆಗ್ರಹ ಆಗ್ರಹ ಅಲ್ಲಿ ನಡೀತಾ ಇರುತ್ತೆ. ಆದ್ರೆ ಅದು ನಾನು ಇವತ್ತಿನ ಸಾಮಾಜಿಕ ಪರಿಸ್ಥಿತಿಗೆ ಹೇಳಿದ್ದು. ಯಾಕೆ ಅಂತಂದ್ರೆ ಹೆಣ್ಮಕ್ಳನ್ನ ನಾವು ಗಂಡನ ಮನೆಗೆ ಕಳ್ಸುವಂಥದ್ದು ಇವತ್ತು ಸಾಮಾಜಿಕ ರೂಢಿ ಆಗಿದ್ರಿಂದ. ಇದೇ ಉಲ್ಟಾನು ಆಗ್ಬೋದು ಕೆಲವೊಂದ್ ಕಡೆ. ಹೆಣ್ಣಿನ ಮನೆಯವರು, ಓ ನಿನ್ ಗಂಡ ಹೀಗೆ ಯಾಕಿದಾನೆ, ಅವ್ನ್ ನಮ್ದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ, ನಮಗ್ ಬೇಕಾದಾಗ ಅವ್ನ್ ಇರ್ಲಿ ಅಂತ ಒತ್ತಡ ತಂದಂತದ್ದು ಇರ್ಬೋದು. ಅವ್ರು ಎಲ್ಲಿ ವಾಸ ಮಾಡ್ತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಪರಸ್ಪರರ ಮೇಲೆ ಈ ಒಂದು ಒತ್ತಡ, ನನ್ನ ರೂಢಿಗಳನ್ನ ನೀನು ಅಡಾಪ್ಟ್ ಮಾಡ್ಕೋ ಅಥವಾ ನಿನ್ನ ರೂಢಿಗಳನ್ನ ನಾನ್ ಅಡಾಪ್ಟ್ ಮಾಡ್ಕೊಂಡು ಬದುಕಕ್ ಆಗಲ್ಲ ಅನ್ನುವಂಥ ಒಂದು ಸಂದರ್ಭಗಳು ಏನ್ ಏರ್ಪಡುತ್ತೆ, ಅಲ್ಲಿ ನಾವ್ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ಒಂದೇ ಅಂಶ, ಸರಿ ಯಾವ್ದೋ ಅದನ್ನ ಪರಿಪಾಲನೆ ಮಾಡ್ಬೇಕು ಅನ್ನುವಂಥದ್ದು. ಇವಾಗ ಆ ಹುಡುಗಿ ಬೇರೆ ಮನೆಯಿಂದ ಬಂದಿದ್ದಾಳೆ, ನಾವ್ ಇಷ್ಟು ವರ್ಷದಿಂದ ನಮ್ಮನೇಲಿ ನಾವೇನೋ ಮಾಡ್ತಾ ಇದೀವಿ ಅಂತ ಇದ್ರೂ ಕೂಡನು ಅವಳ ಯಾವ್ದೋ ಒಂದು ರೀತಿ ನೀತಿ ಅಥವಾ ಅವಳ ಯಾವ್ದೋ ಒಂದು ಪದ್ಧತಿ ಒಳ್ಳೇದಾಗಿದೆ, ನಾವ್ ಇಷ್ಟ ದಿನ ಮಾಡ್ತಾ ಇರೋದಕ್ಕಿಂತ ಉತ್ತಮವಾಗಿದೆ ಅಂತ ಹೇಳಿದ್ರೆ ಅದನ್ನ ಹಾರ್ದವಾಗಿ ಆ ಮನೆಯವರು ಸ್ವೀಕಾರ ಮಾಡ್ಬೇಕು. ಮೊದಲನೇದಾಗಿ ಪತಿ ಆದವನು ಸ್ವೀಕಾರ ಮಾಡ್ಬೇಕು. ಕುಟುಂಬದ ಪ್ರಶ್ನೆ ಆಮೇಲೆ ಬರುತ್ತೆ, ಆದ್ರೆ ಗಂಡ ಯಾರಿದಾನೆ ಅವನ್ ಸ್ವೀಕಾರ ಮಾಡ್ಬೇಕು. ಹಾಗೆ ಗಂಡನ ನಡವಳಿಕೆಯಲ್ಲಿ ಗಂಡನ ಮನೆಯಲ್ಲಿ ಇರುವಂತ ರೀತಿ ನೀತಿಗಳು ಯಾವ್ದು ಚೆನ್ನಾಗಿದೆ ಅಂತ ಕಾಣುತ್ತೋ ಅದನ್ನ ಹೆಣ್ಣು ಏನ್ ಮಾಡ್ಬೇಕು, ಅವಳು ಕೂಡ ಸ್ವೀಕಾರ ಮಾಡ್ಬೇಕು. ಇಲ್ಲಿ ಮಾನದಂಡ ಯಾವುದು? ಈ ಅಹಂಕಾರಗಳನ್ನ ಬದಿಗಿಟ್ಟು ಒಂದು ಮಾಡ್ಕೊಳ್ಳೋದಿಕ್ಕೆ ನಮ್ಗೆ ಮಾನದಂಡ ಯಾವುದು ಅಂತ ಹೇಳಿದ್ರೆ ಮತ್ತೆ ಅದೇ ಸತ್ಯ, ಮತ್ತೆ ಅದೇ ಪ್ರಕೃತಿಯ ವ್ಯವಸ್ಥೆ, ಮತ್ತದೇ ಸರಿಯಾದಂತಹ ಒಂದು ಕ್ರಮ. ಯಾವ್ದನ್ನ ನಾವು ಧರ್ಮ ಅಂತ ಹೇಳಿ ಕರಿತೀವೋ ಅಥವಾ ವೇದಗಳು ನಮ್ಗೆ ಯಾವ ಮಾರ್ಗದರ್ಶನ ಕೊಟ್ಟಿದ್ಯೋ ಅದೇ ನಮ್ಗಲ್ಲಿ ಅಳತೆಗೋಲ ಆಗತ್ತೆ. ಈ ಅಳತೆಗೋಲನ್ನ ನಾವು ಬದಿಗಿಟ್ವಿ ಅಂತ ಹೇಳಿದ್ರೆ ಈ ಜಗಳಕ್ಕೆ ಕೊನೆ ಮೊದ್ಲಿಲ್ಲ. ನನಗ್ ಹೀಗ್ ಅನ್ಸತ್ತೆ, ನಾನ್ ಹೀಗ್ ಮಾಡ್ತೀನಿ, ನನ್ಗ್ ಹೀಗ್ ಅನ್ಸತ್ತೆ, ನಾ ಹೀಗ್ ಮಾಡ್ತೀನಿ, ಇದು ನನ್ ರೂಢಿ, ಇದು ನನ್ ರೂಢಿ, ಈ ಜಗಳ ಕೊನೆ ಎಲ್ಲಿ? ನನಗಿದಿಷ್ಟ, ನನ್ಗಿದಿಷ್ಟ, ಈ ಜಗಳಕ್ಕೆ ಕೊನೆ ಮೊದ್ಲಿಲ್ಲ. ಹಾಗಾಗಿ ಗಂಡ ಹೆಂಡತಿ ಒಂದ್ ಆಗ್ಬೇಕು ಅಂತ ಹೇಳಿದ್ರೆ ಮೊದಲು ಅವರ ಅಹಂಕಾರವನ್ನ ಬದಿಗಿಟ್ಟು ಸತ್ಯವನ್ನ ಸ್ವೀಕಾರ ಮಾಡುವಂತಹ ಮನೋಭಾವ ಇಬ್ರು ಕೂಡ ಬೆಳೆಸ್ಕೊಳ್ಬೇಕು. ಆಗ್ಬೋದು, ಜಗಳಗಳಾಗ್ಬೋದು, ನಂದು ಸರಿ ನನ್ ಸರಿ ಅಂತ ಹೇಳಿ ಅಹಂಕಾರದಿಂದ ಕೆಲವೊಮ್ಮೆ ಗಲಾಟೆ ಆಗ್ಬೋದು. ಆದ್ರೆ ಇಬ್ರು ಕೂಡ ಮನಸ್ಸನ್ನ ಮತ್ತೆ ಶಾಂತವಾಗಿಟ್ಕೊಂಡು, ಓಹೋ ಇಲ್ಲಿ ನನ್ ತಪ್ಪೆಲ್ಲಿದೆ, ಇಲ್ಲಿ ವಿಷಯವನ್ನ ವಿಷಯವಾಗಿ ನಾವು ಚರ್ಚೆ ಮಾಡಿದಾಗ ಯಾವ್ದು ಸರಿ ಅಂತ ಗೋಚರಿಸುತ್ತೋ ಅದನ್ನ ಇಬ್ರು ಕೂಡ ಒಪ್ಕೋಬೇಕು, ಇಬ್ರು ಕೂಡ ಅಳವಡಿಸ್ಕೊಳ್ಬೇಕು ಅನ್ನೋಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ಬೇಕು. ಇದು ಮೊದಲನೆಯ ಸ್ಟೆಪ್. ಎಲ್ಲಾ ಸಂಸಾರವನ್ನ ಉಳಿಸೋದಕ್ಕೆ ಅಥವಾ ಸಂಸಾರ ಚೆನ್ನಾಗಿರೋದಕ್ಕೆ ಮೊದಲನೇ ಸ್ಟೆಪ್ ಇದೇನೇನೆ. ಏನು ಅಂತಂದ್ರೆ ಸರಿ ಯಾವ್ದು ಅನ್ನೋದನ್ನ ಮುಕ್ತ ಮನಸ್ಸಿನಿಂದ ಇಬ್ರು ಚರ್ಚೆ ಮಾಡುವಂಥದ್ದು ಮತ್ತು ಮುಕ್ತ ಮನಸ್ಸಿನಿಂದ ಇಬ್ರು ಅದನ್ನ ಅಳವಡಿಸ್ಕೊಳ್ಳುವಂಥದ್ದು. ಇಷ್ಟು ವರ್ಷ ನಾವ್ ಹೇಗ್ ಬದುಕಿದೀವಿ ಅಥವಾ ನಮ್ಮ ಕುಟುಂಬದಲ್ಲಿ ಏನ್ ರೂಢಿ ಇದೆ, ಪದ್ಧತಿ ಇದೆ, ಅದು ಒಂದ್ ಕಡೆ ಆದ್ರೆ ಸತ್ಯ ಯಾವ್ದು, ಸರಿಯಾದ ದಾರಿ ಯಾವುದು ಅದು ಇನ್ನೊಂದು ಕಡೆ. ಈಗ ನಮ್ ಜೀವನದ ಗುರಿ ಏನು, ಸತ್ಯ ಯಾವುದು, ಸರಿಯಾದ ಕ್ರಮ ಯಾವುದು ಅನ್ನೋಂಥದ್ದು ಜೀವನದ ಗುರಿ. ಅಂದ್ಮೇಲೆ ಏನ್ ಮಾಡ್ಬೇಕು? ಸರಿಯಾದದನ್ನ ಒಪ್ಕೊಳ್ಬೇಕು ಅಷ್ಟೇ. ಸರಿಯಾದನ್ನ ಎಷ್ಟೆಷ್ಟು ನಾವ್ ಅಳವಡಿಸ್ಕೊಳ್ತಾ ಹೋಗ್ತೀವೋ, ಒಪ್ಕೊಳ್ತಾ ಹೋಗ್ತೀವೋ ಅಷ್ಟಷ್ಟು ಅಷ್ಟಷ್ಟು ಏನಾಗತ್ತೆ, ನಮ್ ಸಂಸಾರನು ಚೆನ್ನಾಗಿರತ್ತೆ, ನಮ್ಮ ಮಕ್ಳು ಚೆನ್ನಾಗಿರ್ತಾರೆ, ತನ್ ಮೂಲಕ ಸಮಾಜವೂ ಕೂಡ ಚೆನ್ನಾಗಿರುತ್ತೆ. ಯಾವಾಗ ನನ್ನ ರೂಢಿ ನನ್ನ ಇಷ್ಟ ಅಂತ ಹೇಳಿ ಯಾವಾಗ ನಾವು ಹೊಂದಾಣಿಕೆಯನ್ನ ಮಾಡ್ಕೊಳ್ಳಲ್ಲ, ಪರಸ್ಪರ ನಾವು ಕಚ್ಚಾಡ್ತಾ ಹೋಗ್ತೀವಿ, ಅವಾಗ ಇದಕ್ಕೆ ಸೊಲ್ಯೂಷನ್ ಇಲ್ಲ, ಒಂದ್ ಮಾಡ್ಕೊಳ್ಳೋದಕ್ಕೆ ದಾರಿ ಇಲ್ಲ. ಹಾಗಂತ ಸರಿ ಯಾವ್ದು ಸರಿ ಯಾವ್ದು ಅನ್ನೋದನ್ನ ಮುಕ್ತ ಮನಸ್ಸಿನಿಂದ ಇಬ್ರು ಚರ್ಚೆ ಮಾಡ್ಬೇಕು. ವಿಷಯವನ್ನ ವಿಷಯವನ್ನಾಗಿ ಇಟ್ಕೊಂಡು ಚರ್ಚೆ ಮಾಡ್ತಾ, ನಮಗೆ ಅಲ್ಲೆಲ್ಲಾರು ಜ್ಞಾನದ ಕೊರತೆ ಇದೆ ಅಂತ ಅನ್ಸಿದ್ರೆ ಯಾರಾದ್ರೂ ನಮ್ಗಿಂತ ಹೆಚ್ಚು ಅನುಭವಿಸ್ತಾರೆ ಯಾರಿದ್ದಾರೆ ಅವ್ರ ಹತ್ರ ಕೇಳ್ತಾ ವಿಷಯನ ಅರ್ಥ ಮಾಡ್ಕೊಂಡು, ಓಹೋ ವಿಷಯ ಹೀಗಿದೆ ಹೀಗಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ಕೊತಾ ಪಡಿಸ್ಕೊಳ್ತಾ ಗ್ರಾಜುಯಲ್ ಆಗಿ ಇಬ್ರು ಕೂಡ ಒಂದಾಗ್ತಾ ಒಂದಾಗ್ತಾ ಹೋಗ್ತಾರೆ. ಹಾಗಾಗಿ ಪತಿ ಪತ್ನಿಯರು ಒಂದಾಗೋದಕ್ಕೆ ಮೊದಲನೇ ಹೆಜ್ಜೆ ಯಾವ್ದು ಅಂದ್ರೆ ಸರಿಯಾದದ್ದನ್ನೇ ನಾವಿಬ್ರು ಕೂಡ ಅಳವಡಿಸ್ಕೊಳ್ತೀವಿ ಅನ್ನುವಂತಹ ಸಂಕಲ್ಪ. ಈ ಮಂತ್ರದಲ್ಲಿ ಆಪಹ ಅಂತ ಹೇಳ್ಬೇಕಾದ್ರೆ ಹೃದಯ ವೈಶಾಲ್ಯತೆ ಅಂತಂದಾಗ ಬರುವಂತ ಅಂಶನೇ ಅದು. ಏನು ಅಂತಂದ್ರೆ ಸತ್ಯವನ್ನ ನಾವು ತಿಳಿತೀವಿ, ವಿಮರ್ಶೆ ಮಾಡ್ತೀವಿ, ತಿಳಿತೀವಿ, ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ಇಬ್ರು ಕೂಡ ಪ್ರಯತ್ನ ಪಡ್ತೀವಿ ಅಂತ. ಇದು ಒಂದನ್ನ ನಾವು ಸಾಧನೆ ಮಾಡಿದ್ರೆ, ಇದೊಂದನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ, ಇವತ್ತು ಏನೇನು ಸಂಸಾರದಲ್ಲಿ ತಾಪತ್ರಯಗಳು ಬರ್ತಾ ಇದೆ ಅಥವಾ ಸಂಸಾರದಲ್ಲಿ ನಮ್ಗೆ ಅಶಾಂತಿ ಇದೆ ಅಂತ ನಾವ್ ಅನ್ಕೊಳ್ತೀವಿ, ಗಂಡ ಹೆಂಡತಿ ಮಧ್ಯೆ ಯಾವ ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲ, ಅದ್ರಲ್ಲಿ ಬಹುಪಾಲು ನಮ್ಗೆ ಕಡಿಮೆ ಆಗ್ತಾ ಹೋಗುತ್ತೆ, ಒಂದು ಹೊಂದಾಣಿಕೆ ಬರ್ತಾ ಹೋಗುತ್ತೆ. ಈ ಹೊಂದಾಣಿಕೆ ಬರೋದಕ್ಕೆ ನಾವು ಸಾಕಷ್ಟು ಪ್ರಯತ್ನನ ಮಾಡಬಹುದು ಅಲ್ಲಿ. ಇವತ್ತು ಈಗಾಗ್ಲೇ ನಾವು ಅನೇಕರು ಸಂಸಾರ ನಡೆಸಿರ್ತೀವಿ, ಹತ್ತು ವರ್ಷ ಹದಿನೈದು ವರ್ಷ, ಅಷ್ಟಾದ್ರೂ ಕೂಡ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲ, ಅನೇಕ ವರ್ಷಗಳಿಂದ ಜೊತೆಲಿ ಕಳೆದಿರ್ಬೋದು. ಆದ್ರೆ ಮುಕ್ತವಾದಂತಹ ಈ ವಿಮರ್ಶೆ ಯಾವಾಗ ಪತಿ ಪತ್ನಿಯರ ಮಧ್ಯದಲ್ಲಿ ಬರಲ್ಲ, ಗಂಡ ಹೆಂಡತಿ ಮಧ್ಯದಲ್ಲಿ ಬರಲ್ಲ, ಅಲ್ಲಿಗೆ ಅವ್ರು ಇಷ್ಟು ವರ್ಷ ಅದನ್ನ ಏನು ಜೊತೆಯಲ್ಲಿ ಕಳೆದಿದ್ರು, ಕಾಲ ಕಳೆದಿದ್ರು ಕೂಡ ನಿಜವಾದ ಅರ್ಥದಲ್ಲಿ ವೈವಾಹಿಕ ಜೀವನಕ್ಕೆ ಅವ್ರಿನ್ನೂ ಕಾಲಿಟ್ಟಿಲ್ಲ ಅಂತಾನೆ ಅರ್ಥ. ನಿಜವಾದ ಅರ್ಥದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡ್ಬೇಕು ಅಂತ ಹೇಳಿದ್ರೆ ಮೊದಲು ಈ ಸೂತ್ರವನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ನನ್ನ ರೂಢಿ ಅಥವಾ ನನ್ನ ಚಿಂತನೆ, ನನ್ನ ಒಂದು ಭಾವನೆಗಳು ಎಷ್ಟು ಸರಿ ಇದೆ ಸರಿ ಇಲ್ಲ, ಇದನ್ನ ಮೊದ್ಲು ಅವರಿಬ್ರು ಪರಸ್ಪರ ವಿಮರ್ಶೆ ಮಾಡ್ಕೋಬೇಕು. ಯಾವುದೇ ಒಂದು ವಿಷಯದಲ್ಲಿ ಇವಾಗ ಯಾರಿಗೋ ಒಬ್ರಿಗಿರತ್ತೆ, ನಾನ್ ನಮ್ಮ ಹೇಳಿದ್ದೆ ಸರಿ, ಗಂಡಂಗ್ ಅನ್ಸತ್ತೆ, ಓ ನಮ್ಮಮ್ಮ ನನ್ನನ್ನು ಎಷ್ಟು ಕಷ್ಟಪಟ್ಟು ಸಾಕಿದಾಳೆ, ಹಾಗಾಗಿ ನಮ್ಮಮ್ಮ ಹೇಳಿದ್ದೆ ಸರಿ ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ಅವನೇನ್ ಮಾಡ್ತಾನೆ, ಅವ್ರ ಅಮ್ಮ ಏನ್ ಹೇಳ್ತಾರೋ ಅದನ್ನ ಅವನ್ ಅಳವಡಿಸ್ಕೊಳ್ತಾನೆ. ಮಾತ್ರ ಅಲ್ಲ, ನನ್ ಹೆಂಡ್ತಿನೂ ಅದನ್ನೇ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಅವನ್ಗೆ ಅನ್ಸಕ್ ಶುರುವಾಗುತ್ತೆ.
ಇಲ್ಲಿ ವಿಷಯ ಸರಿನೋ ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮಮ್ಮ ಹೇಳಿದ್ರು ನಮ್ಮಮ್ಮ ಹೇಳಿದ್ರು ಅನ್ನೋ ಭಾವನೆಗೆ ಸಿಕ್ಕಾಕೊಂಡೇ ಆ ವ್ಯಕ್ತಿ ಯೋಚನೆ ಮಾಡ್ತಿರ್ತಾನೆ ಹೊರತು ನಾನು ಅದರಿಂದ ಹೊರಗೆ ನಿಂತು ವಿಷಯ ಸರಿ ಇದೆಯೋ ಇಲ್ವೋ ಯೋಚನೆ ಮಾಡ್ಬೇಕು ಅಂತ ಹೇಳಿ ಆಲೋಚನೆ ಮಾಡಲ್ಲ. ಇವಾಗ ಇವ್ರಮ್ಮನ್ ಬಗ್ಗೆ ಅವನಿಗೇನು ನಂಬಿಕೆ ಇದೆ, ವಿಶ್ವಾಸ ಇದೆ, ಅದೇ ಹೊರಗಿನ್ ಬಂದ ಹುಡುಗಿಗೂ ಇರ್ಲೇಬೇಕು ಅಂತ ಇಲ್ಲ. ಅವಳೇನ್ ಮಾಡ್ತಾಳೆ, ಪ್ರಶ್ನೆ ಮಾಡ್ತಾಳೆ. ಅಲ್ಲೂ ಅಷ್ಟೇ, ಈ ವ್ಯಕ್ತಿನ ನಂಬಬಾರ್ದು ಅನ್ನುವಂಥ ದುರುದ್ದೇಶದಿಂದ ಪ್ರಶ್ನೆ ಮಾಡುವಂಥದ್ದು ಬೇರೆ, ಅಥವಾ ಸರಿ ತಪ್ಪು ಇಟ್ಕೊಂಡು ಪ್ರಶ್ನೆ ಮಾಡುವಂಥದ್ದು ಬೇರೆ. ಈ ಡಿಫ್ರೆನ್ಸಿಯೇಷನ್ ಇಬ್ರು ಅರ್ಥ ಮಾಡ್ಕೋಬೇಕು. ದುರಾಗ್ರಹದಿಂದ ಅಹಂಕಾರದಿಂದ ಪರಸ್ಪರ ಚರ್ಚೆ ವಿಮರ್ಶೆ ಅಲ್ಲ. ಯಾವುದೇ ಒಂದು ಭಿನ್ನಾಭಿಪ್ರಾಯ ಇದ್ರು, ಯಾವುದೇ ಒಂದು ಈ ರೀತಿಯ ವ್ಯತ್ಯಾಸಗಳಿದ್ರು ಕೂಡ ಚರ್ಚೆ ಯಾವ ಹಂತದಲ್ಲಿ ನಡಿಬೇಕು? ಕೇವಲ ವಿಷಯ ವಿಷಯ ಮತ್ತು ಜಿಜ್ಞಾಸೆ, ಇದೆರಡರ ತಳಹದಿಯಲ್ಲಿ ಮಾತ್ರ ನಡಿಬೇಕು ಚರ್ಚೆ. ಜಗಳ ಆಗ್ಬೋದು, ಗಲಾಟೆ ಆಗ್ಬೋದು, ಆದ್ರೆ ಕೊನೆಗೆ ನಾವ್ ಎಲ್ ಬಂದ್ ನಿಲ್ತೀವಿ ಅಂತಂದ್ರೆ ವಿಷಯ ಸರಿನೋ ತಪ್ಪೋ ಅಂತ ಅನಲೈಸ್ ಮಾಡ್ತೀವಿ. ಮತ್ತೆ ಆ ಸರಿ ತಪ್ಪು ಅನ್ನೋಂಥ ವಿಷಯಗಳ ತಳಹದಿ ಏನು ಅಂದ್ರೆ ಜಿಜ್ಞಾಸೆ. ನಾನು ಇನ್ನೊಬ್ರು ತಪ್ಪು ಅಂತ ತೋರ್ಸಕ್ಕೋಸ್ಕರ ಮಾಡ್ತಿಲ್ಲ, ತಿಳಿಬೇಕು ಅನ್ನೋಂಥ ಒಂದು ಮನೋಭಾವದಿಂದ ಮಾಡ್ತಾ ಇದ್ದೀನಿ ಅನ್ನೋಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ಸ್ಗೆ ಮೊದ್ಲು ಬರ್ಬೇಕಾಗತ್ತೆ. ಗಂಡ ಅಂತಾನೆ ಅಲ್ಲ, ಹೆಂಡತಿ ಕಡೆಯಿಂದಾನೂ ಇರ್ಬೋದು. ಹೆಂಡತಿಯ ಸ್ನೇಹಿತೆ ಯಾರೋ ಏನೋ ತಲೆಗ್ ತಿಂತಾಳೆ, ತಲೆಗ್ ತುಂಬ್ತಾಳೆ, ನೋಡು ನಿನ್ ಸ್ವಂತ ಮನೆ ಇಲ್ಲ, ನಿನ್ ಅತ್ತೆ ಮಾವನ್ ಜೊತೆ ಇದೀಯಾ ಅಂತ ಹೇಳ್ತಾಳೆ. ಅವಾಗ ಹೆಂಡತಿಗ್ ಅನ್ಸತ್ತೆ, ಓ ಹೌದು ಹೌದು, ನಾನು ಅವಳು ಎಷ್ಟ್ ಚೆನ್ನಾಗಿದ್ದಾಳೆ, ನಾನ್ ಅಷ್ಟ್ ಚೆನ್ನಾಗಿಲ್ಲ. ಇವಾಗ ಯಾವ್ದು ಸರಿ? ಎಲ್ಲರ ಜೊತೆಯಲ್ಲಿ ಸಂಸಾರ ಮಾಡೋ ಅಂಥದ್ ಸರಿನಾ, ಅಥವಾ ಅವ್ರವ್ರ ಪಾಡಿಗೆ ಬೇರೆ ಇರೋಂಥದ್ ಸರಿನಾ? ಈಗ ಇಲ್ಲೇನಾಗತ್ತೆ, ವಿಷಯ ಚರ್ಚೆ ಮಾಡ್ಬೇಕಾಗ್ ಬರತ್ತೆ. ಅಮ್ಮ ಹೇಳಿ, ಸ್ನೇಹಿತೆ ಹೇಳಿ, ಇನ್ಯಾರೋ ಗುರುಗಳು ಹೇಳಿ, ಮತ್ಯಾರೋ ಹೇಳಿ, ಯಾರೇ ಹೇಳಿ, ಮೊದ್ಲು ನಾವೇನ್ ಮಾಡ್ಬೇಕಾಗತ್ತೆ, ನಾವು ವಿಮರ್ಶೆಯನ್ನ ನಾವು ಸರಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಸತ್ಯಾಸತ್ಯತೆಯನ್ನ ಮೊದ್ಲು ನಿರ್ಧಾರ ಮಾಡ್ಬೇಕಾಗತ್ತೆ. ನಿರ್ಧಾರ ಮಾಡಿದ್ಮೇಲೆ ಅಳವಡಿಸ್ಕೊಳ್ಳುವಾಗ ಹೆಚ್ಚು ಕಡಿಮೆ ಇರ್ಬೋದು, ಪರಸ್ಪರರ ದೌರ್ಬಲ್ಯಗಳು ಸಾಮರ್ಥ್ಯಗಳು ವ್ಯತ್ಯಾಸ ಇರ್ಬೋದು. ಇವ್ರ ಸ್ಪೀಡ್ ಬೇರೆ, ಅವ್ರ ಸ್ಪೀಡ್ ಬೇರೆ, ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಳವಡಿಸ್ಕೊಳ್ಳೋದಕ್ಕೆ ಕಾಲಾವಕಾಶ ಸಿಗುವಂಥದ್ದು ಬೇರೆ ಇರ್ಬೋದು, ಇವ್ರಿಗೆ ಬೇಕಾಗಿರುವಂತ ಕಾಲಾವಕಾಶ ವ್ಯತ್ಯಾಸ ಇರ್ಬೋದು. ಆದ್ರೆ ತಾತ್ವಿಕವಾಗಿ ಆದ್ರೂ ಇಬ್ರು ಕೂಡ ಸರಿ ಸತ್ಯ ಅನ್ನುವಂಥ ಒಂದು ನೆಲೆಗಟ್ಟಿಗೆ ಬರ್ಲೇಬೇಕು. ಇದು ಸತ್ಯ ಅಂತ ಅಟ್ಲೀಸ್ಟ್ ಅರ್ಥ ಮಾಡ್ಕೊಂಡ್ರೆ ಅಳವಡಿಸ್ಕೊಳ್ಳುವಂತ ಪ್ರಯತ್ನ ಮುಂದೆ ನಿಧಾನಕ್ಕೆ ಗ್ರಾಜುಯಲ್ ಆಗಿ ನಡೀತಾ ಹೋಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನು ನಾವು ಮುಂದೆ ನಾವು ಈ ಸಪ್ತಪದಿಯ ಬೇರೆ ಬೇರೆ ಹೆಜ್ಜೆಗಳೇನಿದೆ ಅದ್ರಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಆದ್ರೆ ಮೊದಲನೇ ಅಂಶ ಅಂತೂ ಇದೆ, ಮಾನಸಿಕ ಹೊಂದಾಣಿಕೆಗೆ, ಪತಿ ಪತ್ನಿಯರ ನಡುವಿನ ಮಾನಸಿಕ ಹೊಂದಾಣಿಕೆಗೆ, ವೈವಾಹಿಕ ಜೀವನ ಸುಗಮವಾಗಿ ನಡೆಯೋದಕ್ಕೆ ನಮ್ಮ ಅಹಂಕಾರಗಳನ್ನ ಬದಿಗಿಟ್ಟು ಸತ್ಯವನ್ನ ಒಪ್ಕೊಳ್ಳುವಂತಹ ಮನೋಭಾವ ಇರ್ಬೇಕು ಅನ್ನುವಂಥದ್ದು ಮೊದಲನೇ ಸ್ಟೆಪ್. ಹಾಗಾಗಿನೇ ವಿವಾಹದಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನ ನೋಡ್ದ ನೋಡ್ತಾ ಒಬ್ಬ ವಧು ಆಗೋದಕ್ಕೆ ಯೋಗ್ಯ ಯೋಗ್ಯವಾದಂತ ಗುಣಗಳು ಯಾವ್ದು, ವರನಾಗೋದಕ್ಕೆ ಯೋಗ್ಯವಾದಂತಹ ಗುಣಗಳು ಯಾವ್ದು ಅನ್ನೋದನ್ನ ಹೇಳ್ಬೇಕಾದ್ರೆ ವೇದ ಅಲ್ಲಿ ಮೊದಲನೇದು ಹೇಳಿರೋದೇ ಅದು. ಏನು ಅಂತಂದ್ರೆ ಸೋಮಹ ಅನ್ನುವಂಥ ಪದವನ್ನ ವೇದಗಳು ಬಳಸಿವೆ. ಸೋಮಹ ಅಂತಂದ್ರೆ ಸಾರಾಸಾರ ವಿವೇಚನೆ ಅಂತ ಅರ್ಥ. ಸಾರಾಸಾರ ವಿವೇಚನೆಯನ್ನ ಉಳ್ಳಂತಹ ವ್ಯಕ್ತಿಯನ್ನ ಸೋಮಹ ಅಂತ ಕರೆದಿರೋದು.
ಯಾರಿಗೆ ಸತ್ಯಾಸತ್ಯತೆ ವಿವೇಚನೆ ಬೇಕಿಲ್ಲ, ಯಾರಿಗೆ ಸರಿ ತಪ್ಪುಗಳ ವಿವೇಚನೆ ಅಂತಂದ್ರೆ ದೂರ ಓಡ್ ಹೋಗ್ತಾರೆ. ಅಯ್ಯೋ ನನಗ್ ನನ್ನ ಅಹಂಕಾರನೇ ಮುಖ್ಯ ಅಪ್ಪ, ನಾನ್ ನಂದಿಷ್ಟೇ, ನಂದ್ ಹಠ, ನಂದಾದ್ರೆ ಆಗೋಯ್ತು, ನಾನ್ ಇನ್ಯಾವ ವಿಮರ್ಶೆಗೂ ರೆಡಿ ಇಲ್ಲ, ಬೇರೆಯವ್ರು ಹೇಳಿದ್ರೆ ನಾನ್ ಕೇಳಕ್ ರೆಡಿ ಇಲ್ಲ, ಈ ರೀತಿಯ ಒಂದು ಮನೋಭಾವ ಯಾರಲ್ಲಿದೆ ಅವ್ರು ಯಾವತ್ತಿಗೂ ಕೂಡ ಸಂಸಾರದಲ್ಲಿ ಸರಿಯಾಗಿ ಒಂದಾಗಕ್ ಸಾಧ್ಯ ಇಲ್ಲ, ಆ ಸಂಸಾರ ಸರಿ ಆಗಕ್ಕೂ ಸಾಧ್ಯ ಇಲ್ಲ. ಇದು ನಮ್ಮ ನಮ್ಮ ಜೀವನದಲ್ಲಿ ನಾವು ಅನುಭವಿಸಿಯೂ ಇರಬಹುದು, ನಮ್ಮ ನಮ್ಮದೇ ಗುಣಗಳ ಕಾರಣದಿಂದ ನಾವು ಅನುಭವಿಸಿಯೂ ಇರ್ಬೋದು, ಅಥವಾ ಬೇರೆ ಬೇರೆ ಸಂಸಾರಗಳಲ್ಲಿ ನಾವು ಇದನ್ನ ಕಾಣ್ತಾನೂ ಇರ್ಬಹುದು. ಸತ್ಯವನ್ನ ಒಪ್ಕೊಳ್ಳಾರ್ದೆ ಇರುವಂತಹ ಒಂದು ಅಹಂಕಾರ, ಹಠ ಇದೆಲ್ಲ ಏನಿದೆ ಅದು ಸಂಸಾರಕ್ಕೆ ಪೂರಕ ಅಲ್ಲ. ಹಾಗಾಗಿನೇ ವಧುವರ ಆಗೋದಕ್ಕೆ ಮೊದಲನೇ ಹೆಜ್ಜೆ ಏನಪ್ಪಾ ಅಂತಂದ್ರೆ ಸದ್ವಿಚಾರ ಎಲ್ಲಿಂದಲೇ ಬರ್ಲಿ, ಸತ್ಯ ಎಲ್ಲಿಂದಲೇ ಬರ್ಲಿ, ಅದನ್ನ ನಾನು ಸ್ವೀಕಾರ ಮಾಡ್ತೀನಿ, ತೆರೆದ ಮನಸ್ಸಿಂದ ನಾನು ತಗೊಳ್ತೀನಿ ಮತ್ತು ಸಾರಾಸಾರವನ್ನ ವಿಮರ್ಶೆ ಮಾಡ್ತೀನಿ ನಾನು, ಅದಕ್ಕೆ ನಾನು ಮುಕ್ತವಾಗಿದ್ದೀನಿ ಅನ್ನುವಂತಹ ಒಂದು ಮನೋಭಾವ. ಇದು ಆಪಹ ಅನ್ನುವಂಥ ಪದದಿಂದ ನಮ್ಗೆ ಗೊತ್ತಾಗುವಂತಹ ಮೊದಲನೇ ಅಂಶ. ಇನ್ನು ಇತರ ಅಂಶಗಳಿದೆ, ಬಹುಶಃ ಇವತ್ತು ಇಲ್ಲಿಗೆ ನಿಲ್ಲಿಸ್ಕೊಂಡಿರೋಣ.